ಹಾಯ್ ಫ್ರೆಂಡ್ಸ್ ಇವತ್ತು ಜಿ ಕೆಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ಇಷ್ಟಾದಲ್ಲಿ ಒಂದು ಲೈಕ್ ಕೊಡಿ ಕ್ವಶನ್ ನಂಬರ್ ಒನ್ ಅತಿ ಹೆಚ್ಚು ಈರುಳ್ಳಿ ಬೆಳೆಯುವ ರಾಜ್ಯ ಯಾವುದು ಆಪ್ಷನ್ ಎ ಕರ್ನಾಟಕ ಆಪ್ಷನ್ ಬಿ ಮಹಾರಾಷ್ಟ್ರ ಆಪ್ಷನ್ ಸಿ ಕೇರಳ ಆಪ್ಷನ್ ಡಿ ಆಂಧ್ರ ಪ್ರದೇಶ ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾರಾಷ್ಟ್ರ ಕ್ವಶನ್ ನಂಬರ್ ಸೆಕೆಂಡ್ ಅತಿ ಹೆಚ್ಚು ಕಬ್ಬು ಬೆಳೆಯುವ ರಾಜ್ಯ ಯಾವುದು ಆಪ್ಷನ್ ಎ ಉತ್ತರ ಪ್ರದೇಶ ಆಪ್ಷನ್ ಬಿ ಮಧ್ಯಪ್ರದೇಶ ಆಪ್ಷನ್ ಸಿ ಅರುಣಾಚಲ ಪ್ರದೇಶ ಆಪ್ಷನ್ ಡಿ ಆಂಧ್ರ ಪ್ರದೇಶ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಪ್ರದೇಶ ಕ್ವೆಶನ್ ನಂಬರ್ ತರ್ಡ್ ಅತಿ ಹೆಚ್ಚು ತಂಬಾಕು ಬೆಳೆಯುವ ರಾಜ್ಯ ಯಾವುದು ಆಪ್ಷನ್ ಎ ಒರಿಸ್ಸಾ ಆಪ್ಷನ್ ಬಿ ದೆಹಲಿ ಆಪ್ಷನ್ ಸಿ ಆಂಧ್ರ ಪ್ರದೇಶ ಆಪ್ಷನ್ ಡಿ ರಾಜಸ್ಥಾನ ಸರಿಯಾದ ಉತ್ತರ ಆಪ್ಷನ್ ಸಿ ಆಂಧ್ರ ಪ್ರದೇಶ ಕ್ವೆಶನ್ ನಂಬರ್ ಫೋರ್ತ್ ಅತಿ ಹೆಚ್ಚು ಕಾಫಿ ಬೆಳೆಯುವ ರಾಜ್ಯ ಯಾವುದು ಆಪ್ಷನ್ ಎ ಬಿಹಾರ ಆಪ್ಷನ್ ಬಿ ಮಧ್ಯಪ್ರದೇಶ ಆಪ್ಷನ್ ಸಿ ಒಡಿಸ್ಸಾ ಆಪ್ಷನ್ ಡಿ ಕರ್ನಾಟಕ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ ಫಿಫ್ತ್ ಕ್ವೆಶನ್ ಅತಿ ಹೆಚ್ಚು ಶುಂಠಿ ಬೆಳೆಯುವ ರಾಜ್ಯ ಯಾವುದು ಎ ಅರುಣಾಚಲ ಪ್ರದೇಶ ಬಿ ಮಧ್ಯಪ್ರದೇಶ ಸಿ ಆಂಧ್ರ ಪ್ರದೇಶ ಡಿ ಉತ್ತರ ಪ್ರದೇಶ ಸರಿಯಾದ ಉತ್ತರ ಬಿ ಮಧ್ಯಪ್ರದೇಶ ಕ್ವಶನ್ ನಂಬರ್ ಸಿಕ್ಸ್ ಅತಿ ಹೆಚ್ಚು ಸೆಣಬು ಬೆಳೆಯುವ ರಾಜ್ಯ ಯಾವುದು ಎ ಪಶ್ಚಿಮ ಬಂಗಾಳ ಬಿ ಜಾರ್ಖಂಡ್ ಸಿ ಸಿಕ್ಕಿಂ ಡಿ ಬಿಹಾರ ಸರಿಯಾದ ಉತ್ತರ ಆಪ್ಷನ್ ಎ ಪಶ್ಚಿಮ ಬಂಗಾಳ ಕ್ವಶನ್ ನಂಬರ್ ಸೆವೆನ್ ಅತಿ ಹೆಚ್ಚು ರಾಗಿ ಬೆಳೆಯುವ ರಾಜ್ಯ ಯಾವುದು ಆಪ್ಷನ್ ಎ ಮಹಾರಾಷ್ಟ್ರ ಆಪ್ಷನ್ ಬಿ ತೆಲಂಗಾಣ ಆಪ್ಷನ್ ಸಿ ತಮಿಳುನಾಡು ಆಪ್ಷನ್ ಡಿ ಕರ್ನಾಟಕ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ ಕ್ವಶನ್ ನಂಬರ್ ಏಯ್ಟ್ ಅತಿ ಹೆಚ್ಚು ಗೋಧಿ ಉತ್ಪಾದಿಸುವ ರಾಜ್ಯ ಯಾವುದು ಎ ಉತ್ತರ ಪ್ರದೇಶ ಬಿ ಹರಿಯಾಣ ಸಿ ಮಧ್ಯಪ್ರದೇಶ ಡಿ ಛತ್ತೀಸ್ಗಢ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಪ್ರದೇಶ ಕ್ವೆಶನ್ ನಂಬರ್ ನೈನ್ ಅತಿ ಹೆಚ್ಚು ಮೆಕ್ಕೆಜೋಳ ಬೆಳೆಯುವ ರಾಜ್ಯ ಯಾವುದು ಆಪ್ಷನ್ ಎ ಉತ್ತರ ಪ್ರದೇಶ ಆಪ್ಷನ್ ಬಿ ಮಧ್ಯಪ್ರದೇಶ ಆಪ್ಷನ್ ಸಿ ಪಂಜಾಬ್ ಆಪ್ಷನ್ ಡಿ ಹರಿಯಾಣ ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ ಲಾಸ್ಟ್ ಕೊನೆಯ ಪ್ರಶ್ನೆ ಅತಿ ಹೆಚ್ಚು ದಾಳಿಂಬೆ ಬೆಳೆಯುವ ರಾಜ್ಯ ಯಾವುದು ಆಪ್ಷನ್ ಎ ಮಹಾರಾಷ್ಟ್ರ ಆಪ್ಷನ್ ಬಿ ಕರ್ನಾಟಕ ಆಪ್ಷನ್ ಸಿ ಕೇರಳ ಆಪ್ಷನ್ ಡಿ ರಾಜಸ್ಥಾನ ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ ಇಷ್ಟು ಜಿ ಕೆಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು ಈ ವಿಡಿಯೋ ಇಷ್ಟಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು